ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದಂಥ ಒಂದು TET ಪ್ರಶ್ನೆ ಇದು. ಇದನ್ನು ನೋಡಿ, ಈ ನಾಲ್ಕು ಆಪ್ಷನ್ಸ್ ಅನ್ನು ನೋಡಿದಾಗ ಸಡನ್ ಆಗಿ ಡಿಸೈಡ್ ಮಾಡ್ಬೋದು ನೀವು ಇದನ್ನ ಒಂದು ಅಂತ ಹೇಳಿ. ಹೆಂಗಂದ್ರೆ, ಈ ತರ ಇದ್ದಾಗ ಯಾವುದೇ ಒಂದು ಚರಾಕ್ಷರದ ಘಾತ ಸೊನ್ನೆ ಬರ್ತಂದ್ರೆ ಅದರ ಬೆಲೆ ಒಂದಾಗಿರ್ತದೆ. ಇದನ್ನ ಒಮ್ಮೆ ಸರಿ ಕಣ್ಣಾಡಿಸಿದ್ರೆ ಒಂದು ಬರ್ತದ ಗೊತ್ತಾಗ್ತದೆ. ಆದ್ರೆ ಅದು ಒಂದು ಹೆಂಗ್ ಬರ್ತದ ಅನ್ನೋದು ನಿಮ್ಗೆ ಗೊತ್ತಾಗಬೇಕಾದ್ರೆ ಸಾಮಾನ್ಯವಾಗಿ ಬೀಜಗಣಿತದ ಕೆಲವು ಸೂತ್ರಗಳು ಮತ್ತು ಘಾತಾಂಕದ ಕೆಲವು ಸೂತ್ರಗಳು ಗೊತ್ತಿರ್ಬೇಕು ನೀವು ಬೇಸಿಕ್ ಆಗಿ. ಅಂದ್ರೆ ಈಸಿಯಾಗಿ ಇದ್ರ ಉತ್ತರವನ್ನ ನಾವು ಬಿಡಿಸೋಕ್ಕಿಂತ ಮೊದಲೇ ಹೇಳ್ಬೋದು. ಆದ್ರೆ ಇದು ಬಿಡಿಸಿ ಹೆಂಗ್ ಉತ್ತರ ತರ್ಬೋದು ಅನ್ನೋದು ನಾ ಹೇಳ್ತೀನಿ ನೋಡ್ರಿ. ಈಗ ಇದು ಎಕ್ಸ್ ರೇಸ್ ಟು ಇದನ್ನ ಮೇಲ್ಗಡೆ ತಗೊಂಡಾಗ ಎ ಮೈನಸ್ ಬಿ ಇದರ ಘಾತ ಇದೇನದ ಒಂದು a square plus a b plus b square into ಇದು ಎಕ್ಸ್ ಬಿ ಮೈನಸ್ ಸಿ ಅದರ ಘಾತ b square b c plus c square into x ಯಾವ್ದಂದ್ರ ಈ ಸೂತ್ರವನ್ನು a raise to m by a raise to n equal to a raise to m minus one. ಈಗ ನಾವು ಅಪ್ಲೈ ಮಾಡ್ತಾ ಇರೋದು ಸಿ ಮೈನಸ್ ಎ ಇದರ ಘಾತ c square plus c a plus a square. ಈಗ ಇನ್ನೊಂದು ಸೂತ್ರ ಆಗ್ತದೆ, a raise to m raise to n, a raise to m raise to n a raise to m into n. ಇದನ್ನು ತಗೊಂಡಾಗ x raise to a minus b into a square plus a b plus b square. ಅದೇ ರೀತಿಯಾಗಿ x raise to b minus c into b square plus b c plus c square. ಅದೇ ರೀತಿಯಾಗಿ x raise to c minus a into c square c a plus a square. ಇದನ್ನ ನೋಡಿದಾಗ ಬೀಜಗಣಿತದ a cube minus b cube ಸೂತ್ರ ಬರ್ತದೆ. ಇಲ್ಲಿ ಏನಾಗ್ತದ? X raise to a cube minus b cube into x raise to b cube minus c cube into x raise to c cube minus a cube. ಅದಾದಿಂದ ಈ ಸೂತ್ರವನ್ನು ಅಪ್ಲೈ ಮಾಡಬೇಕು ನಾವು. ಯಾವ್ದಂದ್ರ ಆ, ಇದು a raise to m into a raise to n, a raise to m plus n, x raise to a cube minus b cube plus b cube minus c cube plus c cube minus a cube. A cube plus ಒಂದದ, minus ಒಂದದ, B cube plus one minus ಅದ, ಸಿ ಕ್ಯೂಬ್ ಪ್ಲಸ್ ಒನ್ ಮೈನಸ್ ಅದ. ಅಂದ್ರ ಎಕ್ಸ್ ಅದರ ಘಾತ ಸೊನ್ನೆ. ಎಕ್ಸ್ ಅದರ ಘಾತ ಸೊನ್ನೆ ಬಂತಂದ್ರೆ ಯಾವಾಗಲೂ ಅದರ ಬೆಲೆ ಏನಾಗಿರ್ತದ? ಒಂದಾಗಿರ್ತದೆ. ಈ ತರ ಬರೋದ್ರಿಂದ ಇದು ಜೀರೋ ಆಗ್ತದ ಮೊದಲ ಡಿಸೈಡ್ ಆಗ್ತದೆ. ಆದ್ರೂ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಳಕ್ ಇಷ್ಟು ಲಾಂಗ್ ಪ್ರೊಸೆಸ್ ಅನ್ನ ಮಾಡಬೇಕು. ಈ ಲೆಕ್ಕವನ್ನು ಬಿಡಿಸ್ಬೇಕಾದ್ರೆ ಒಂದು ಬೀಜಗಣಿತ ಏರಿಯಾ ಗೊತ್ತಿರಬೇಕು, ಇನ್ನೊಂದು ಘಾತಾಂಕದ ನಿಯಮಗಳ ಬಗ್ಗೆ ಗೊತ್ತಿರಬೇಕು. Thank you.